ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೈತ ಧ್ವನಿ ನ್ಯೂಸ್. ನಾನು ಮಂಜುನಾಥ್. ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ಪರೀಕ್ಷೆಯನ್ನು ಪಾಸ್ ಮಾಡೋದು ಪ್ರತಿಯೊಬ್ಬ ಸ್ಪರ್ಧಾರ್ಥಿಯ ಕನಸಾಗಿರುತ್ತೆ. ಆ ಕನಸನ್ನ ನನಸು ಮಾಡಬೇಕು ಅಂತಂದ್ರೆ ಕಠಿಣ ಪರಿಶ್ರಮ, ನಿರಂತರ ಅಭ್ಯಾಸ ಕೂಡ ಬೇಕಾಗಿರುತ್ತೆ. ಇತ್ತೀಚೆಗೆ ಕೇಂದ್ರ ಲೋಕಸೇವಾ ಆಯೋಗ ನಡೆಸಿದ IFS ಪರೀಕ್ಷೆಯಲ್ಲಿ 147 ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅದರಲ್ಲಿ ಕರ್ನಾಟಕದಿಂದ 11 ವಿದ್ಯಾರ್ಥಿಗಳು ಪಾಸ್ ಆಗಿದ್ದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಎಸ್.ಎನ್. ನಿಶಾ ಕೂಡ ಒಬ್ಬರು. IFS ಪರೀಕ್ಷೆಯಲ್ಲಿ 90ನೇ ರ್ಯಾಂಕ್ ಬಂದ ಖುಷಿಯನ್ನ ನಮ್ಮ ರೈತ ಧ್ವನಿ ನ್ಯೂಸ್ನೊಂದಿಗೆ ಹಂಚಿಕೊಂಡಿದ್ದಾರೆ. ನೀವೇ ನೋಡಿ.
ಹೆಸರು ನಿಶಾ ಎಸ್.ಎನ್. ನನ್ನ ತಂದೆ ಹೆಸರು ಶ್ರೀನಿವಾಸ ಕೆ. ನನ್ನ ತಾಯಿಯ ಹೆಸರು ಜಯಲಕ್ಷ್ಮಿ ಕೆ. ನಾನು ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಸೆಂಟ್ ಮೈಕಲ್ ಸ್ಕೂಲ್ ಕೂಡ್ಲಿಗಿಯಲ್ಲಿ ಮುಗಿಸಿದ್ದೆ. ಆ ನಂತರ ನನ್ನ PUCಯನ್ನು ಸುಜ್ಞಾನ PU college ಗುಂಡಿನಹೊಳೆಯಲ್ಲಿ ಮುಗಿಸಿದ್ದೆ. ಅದಾದ ಮೇಲೆ ತದನಂತರ ನಾನು ನಂದು ಗ್ರ್ಯಾಜುಯೇಷನ್ಗೆ BSc forestry ಅನ್ನೋ ಒಂದು ಸ್ಟ್ರೀಮ್ನ ಆಯ್ಕೆ ಮಾಡಿಕೊಂಡೆ. ಅದು 4 ಇಯರ್ಸ್ ಗ್ರ್ಯಾಜುಯೇಷನ್ ಕೋರ್ಸ್ ಆಗಿತ್ತು. ಸೊ ಅದಾದಮೇಲೆ ನಾನು ಫೈನಲ್ ಇಯರಲ್ಲಿ ಇರಬೇಕಾದ್ರೆ ನಮ್ಮ ಟೀಚರ್ಸ್ ಮುಖಾಂತರ ನನಗೆ ಈ ಥರ ಇಂಡಿಯನ್ ಫಾರೆಸ್ಟ್ ಸರ್ವೀಸ್ ಅಂತ ಒಂದು ಹುದ್ದೆ ಇದೆ ಅಂತ ಅದ್ರ ಪರಿಚಯ ಆಯಿತು. ಅದಾದಮೇಲೆ ನಾನು ನಂದು ಗ್ರ್ಯಾಜುಯೇಷನ್ ಮುಗಿದ್ಮೇಲೆ free coaching exam social welfare department ಅವರು ನಡೆಸ್ತಾರೆ. ಸೊ ಅದನ್ನು ನಾನು ಬರೆದು ಅದರಲ್ಲಿ ಕ್ವಾಲಿಫೈ ಆಗಿದ್ದೆ. ಅದಾದಮೇಲೆ ನಾನು ಶಂಕರ್ IAS academy ಬ್ಯಾಂಗ್ಳೂರಲ್ಲಿ ಕೋಚಿಂಗ್ ತೊಗೊಂಡಿದ್ದೆ ಥ್ರೂ ಫ್ರೀ ಕೋಚಿಂಗ್ ಎಕ್ಸಾಮ್. ಅದಾದಮೇಲೆ ನಾನು IFOS ಪರೀಕ್ಷೆ ಕೊಟ್ಟಿದ್ದು. ಸೊ 2020ಯಿಂದ ನಾನು ಪರೀಕ್ಷೆಗೆ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ನಂದು ಫೋರ್ತ್ ಅಟೆಂಪ್ಟ್. ಆ್ಯಂಡ್ ಇದಕ್ಕಿಂತ ಮುಂಚೆ ನಾನು ನಂದು ಥರ್ಡ್ ಅಟೆಂಪ್ಟಲ್ಲಿ ಬಂದುಬಿಟ್ಟು ನಾನು ಇಂಟರ್ವ್ಯೂವರೆಗೂ ಕ್ವಾಲಿಫೈ ಆಗಿತ್ತು. ಬಟ್ 15 ಮಾರ್ಕ್ಸಿಂದ ನಂದು ಇಂಟರ್ವ್ಯೂ ಮಾರ್ಕ್ಸ್ ಮಿಸ್ ಆಗಿತ್ತು. ಬಟ್ ಈ time I was able to qualify the examination. So ಈ ಸಲ ಟೋಟಲಾಗಿ 152 ಸೀಟ್ಸ್ ಇತ್ತು. ಅದರಲ್ಲಿ 147 ಸೀಟ್ಸ್ನ ಫಿಲ್ ಮಾಡಿದ್ದಾರೆ. ನಂದು ಆಲ್ ಇಂಡಿಯಾ ರ್ಯಾಂಕ್ ಬಂದುಬಿಟ್ಟು 90.
90. ಮೇಡಮ್ ಅವರೇ, ತಾವು ಓದಲಿಕ್ಕೆ ನಿಮ್ಮ ಪ್ರತಿದಿನದ ಒಂದು ಶ್ರಮ ಎಷ್ಟು ತಾಸುವರೆಗೂ ನೀವು ಓದ್ತಾ ಇದ್ದೀರಿ ಮೇಡಮ್?
ಹಾಂ ಸರ್, ಅದು ಅಂದರೆ ದಿನ ಸ್ವಲ್ಪ ವೇರಿ ಆಗ್ತಿತ್ತು. ಬಟ್ ನಾನು ಆ್ಯಾವರೇಜ್ ಆಗಿ ಒಂದು ದಿನಕ್ಕೆ 6ರಿಂದ 7 ತಾಸು ಓದ್ತಾ ಇದ್ದೆ.
ಹಾಂ.
ಅದಾದಮೇಲೆ ಇವಾಗ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಹತ್ತಿರ ಬಂದಾಗ ಆ ಟೈಮಲ್ಲಿ ಒಂದು 8ರಿಂದ 10 ತಾಸು ಓದ್ತಾ ಇದ್ದೆ. ಅದಾದಮೇಲೆ ಇಂಟರ್ವ್ಯೂಗೆ ನಮಗೆ ತುಂಬ ಓದೋದು ಇರೋದಿಲ್ಲ. ಅದರಲ್ಲಿ ಮೇಯ್ನಾಗಿ ಏನು ಅಂತ ಹೇಳಿದ್ರೆ ನ್ಯೂಸ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸ್ ಫೋಕಸ್ ಮಾಡೋದು ಜಾಸ್ತಿ ಇರುತ್ತೆ. ಸೊ ಇಂಟರ್ವ್ಯೂ ಟೈಮಲ್ಲಿ ಒಂದು 3 to 4 hours ಓದ್ತಾ ಇದ್ದೆ ಸರ್.
ನಿಮ್ಮ ಮೇನ್ ಗುರಿ ಏನಾಗಿತ್ತು ಮೇಡಮ್?
ನಿಮ್ಮ ಕನಸು, ಮುಂದಿನ ಕನಸು, ಮುಂದೆ ನಿಮ್ಮ ಗುರಿ ಎಲ್ಲಿ ತಲುಪಬೇಕು ಅಂತ?
ಹಾಂ ಸರ್. ಹಾಂ ಸರ್. ಇವಾಗ ಅಂದರೆ ನಾನು ಫಾರೆಸ್ಟ್ರಿ ಗ್ರ್ಯಾಜುಯೇಟ್ ಆಗಿರೋದ್ರಿಂದ ನಾನು IFOS ಮಾಡಬೇಕು ಅಂತಲೇ UPSC select ಮಾಡ್ಕೊಂಡಿದ್ದು. ಸೊ ನಂದು ಮೇನ್ ಗುರಿ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಇವಾಗ ನಾವು ಕರ್ನಾಟಕ ನೋಡಿದ್ರೆ ಇದನ್ನು ನಾವು ಗಂಧದ ಗುಡಿ ಅಂತ ಕರೀತಾರೆ. ಸೊ ಏನು ಅಂತ ಹೇಳಿದ್ರೆ ಇದರಲ್ಲಿ ಜೀವ ವೈವಿಧ್ಯತೆ ಆಗಿರ್ಬೋದು, ಅದು ತುಂಬ ಜಾಸ್ತಿ ಇದೆ. ನೋಡಿದ್ರೆ ನಮ್ಮಲ್ಲಿ ಹುಲಿಗಳ ಸಂಖ್ಯೆ, ಆನೆಗಳ ಸಂಖ್ಯೆ ಇರ್ಬೋದು, ಇವೆಲ್ಲ ತುಂಬ ಜಾಸ್ತಿ ಇದೆ. ಸೊ ನಂದು ಮೇನ್ ಏಮ್ ಏನಂತ ಅಂತ ಹೇಳಿದ್ರೆ, ಫಸ್ಟ್ ಇವಾಗ ಇರೋ ಕಾಡು ಏನಿದೆ ಅದನ್ನು ಸಂರಕ್ಷಣೆ ಮಾಡಬೇಕು. ಮತ್ತು ಅದ್ರ ಜೊತೆ ಗ್ರೀನರಿ ಅಂತ ಏನು ಹೇಳ್ತೀವಲ್ವ, ಅದು ಇವಾಗ ನಮ್ಮ Indian national forest policy ಪ್ರಕಾರ ಅಟ್ಲೀಸ್ಟ್ 33% ಇರಬೇಕು. ಬಟ್ ನಮ್ಮ ಕರ್ನಾಟಕದಲ್ಲಿ ಅಪ್ರಾಕ್ಸಿಮೇಟ್ಲಿ 23% ಇದೆ. ಸೊ ಅದು ಗ್ರೀನರಿ ಇನ್ಕ್ರೀಸ್ ಮಾಡೋ ಕಡೆ ವರ್ಕ್ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇದೆ ಸರ್.
ನಿಮಗೆ
ಇಂಡಿಯಾದಲ್ಲಿ ಎಷ್ಟನೇ ರ್ಯಾಂಕ್ ಪ್ರಯತ್ನ?
ಹೇಳಿದರು
ಸರ್, ನಂದು 90th rank sir, all India.
madam, ನಿಮಗೆ ಓದಲಿಕ್ಕೆ ಸಹಕಾರ ನಿಮ್ಮ ಫ್ಯಾಮಿಲಿದು ಎಷ್ಟು ಬಲ ಸಿಕ್ಕಿದೆ?
ಸರ್, 100ಕ್ಕೆ ಮೇ ಬಿ ಇನ್ನೂ ಹೆಚ್ಚಿಗೆ ಶೇಕಡ ಇತ್ತು ಅಂತ ಹೇಳಿದ್ರೂ ನಾನು ಹೇಳ್ಬೋದು. ಯಾಕಂದರೆ ವಿತೌಟ್ ಫ್ಯಾಮಿಲಿ ಸಪೋರ್ಟ್ ಇದು ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದರಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮಮ್ಮ ಕೂಡ ವರ್ಕಿಂಗ್ ವುಮೆನ್. ಸೊ ಹಾಗಿದ್ರೂ ಅವರು ಮನೆ ಕೆಲಸ ಆಗಿರ್ಬೋದು ಅಥವಾ ಈ ಥರ ಕೆಲಸ ಆಗಿರ್ಬೋದು, ಯಾವುದನ್ನು ನನ್ನ ಕೈಯಲ್ಲಿ ಮಾಡಿಸ್ತಿರ್ಲಿಲ್ಲ. ಮೇಯ್ನಾಗಿ ಓದು, ಚೆನ್ನಾಗಿ ಓದು ಅಂತ ಯಾವಾಗಲೂ ಎಂಕರೇಜಿಂಗ್ ಆಗಿರ್ತಿದ್ರು. ಆ್ಯಂಡ್ ಮನೇಲೂ ಕೂಡ ಓದೋ ಎನ್ವಿರಾನ್ಮೆಂಟ್ ಇರ್ತಿತ್ತು. ಸೊ ಹಾಗಾಗಿ ನಾನು ಮನೇಲೇ ವಿದ್ಯಾಭ್ಯಾಸ ಮಾಡಿದೆ ಪೂರ್ತಿಯಾಗಿ.
ಈಗ ನಿಮಗೆ ಯಾವ ಡಿಸ್ಟಿಕ್ಕಿಗೆ ಈಗ ಪೋಸ್ಟಿಂಗ್ ಆಗಿದೆ ಅಂತ ಅನ್ನೋದೇನ ನಿಮಗೆ ನಾನು ಇನ್ಫಾರ್ಮೇಷನ್ ಬಂದಿದೆ?
ಇಲ್ಲ ಸರ್, ಅದಿನ್ನೂ ಕ್ಯಾಡರ್ ಅಲೊಕೇಶನ್ ಆಗಿಲ್ಲ. ಸೊ ನೆಕ್ಸ್ಟ್ ಪ್ರಾಸೆಸ್ಸಲ್ಲಿದೆ ಅದು. ಅದು ಮೇ ಬಿ ಟ್ರೈನಿಂಗ್ ಪೀರಿಯಡಲ್ಲಿ ಗೊತ್ತಾಗುತ್ತೆ ಸರ್, ಅದಿನ್ನೂ ಇವಾಗಲೇ ಗೊತ್ತಾಗಲ್ಲ.
ರ್ಯಾಂಕಿಂಗ್ ಮಾತ್ರ ಈಗ ಬಂದೇ ಇರೋದು, ಈಗ ಪಾಸಾಗಿರೋದು ಮಾತ್ರ ಗೊತ್ತಿಲ್ಲ.
ಹ್ಞೂ, ಹೌದು ಸರ್, ರ್ಯಾಂಕಿಂಗ್ ಅಷ್ಟೇ ಬಿಟ್ಟಿದ್ದಾರೆ ಸರ್ ಇವಾಗ.
IASಗೆ ಮತ್ತೇನಾದರೂ ಪ್ರಯತ್ನ?
ಸರ್, ಅಂದರೆ ನಂದು BSc ಫಾರೆಸ್ಟ್ರಿನೇ ಆಗಿರೋದ್ರಿಂದ ನಂದು ಮೇನ್ ನನ್ನ ಇಂಟ್ರೆಸ್ಟ್ ಏನಿದೆ ಅದು ಫಾರೆಸ್ಟ್ ಸರ್ವಿಸಲ್ಲೇ ಇತ್ತು ಸರ್. ಸೊ ಹಾಗಾಗಿ ನನಗೆ ಈ ಅರಣ್ಯ ಸಂರಕ್ಷಣೆಯಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳೋಕ್ಕೆ ನನಗೆ ತುಂಬ ಇಷ್ಟ. ಸೊ ನೋಡೋಣ ಸರ್, ಮುಂದೆ ಅಕಸ್ಮಾತಾಗಿ ನನಗೆ ನನ್ನ ಇಂಟ್ರೆಸ್ಟ್ ಚೇಂಜ್ ಆದರೆ then I will try sir. But at present ನನಗೆ ಫಾರೆಸ್ಟ್ರಿ ಸರ್ವ್ ಮಾಡೋಕ್ಕೆ ಇಷ್ಟ ಸರ್.
ಚೆನ್ನಾಗಿ ಓದಿದ್ದಾಳೆ, ಒಳ್ಳೆಯ ಅಧಿಕಾರಿಯಾಗಿ ಬಂದು ಹೊರಗೆ ಬಂದಿದ್ದಾಳೆ. ಆ ಸಂತೋಷನೇ ನನಗೆ ಭಾಳ ನೆಮ್ಮದಿ ಕೊಟ್ಟಿದೆ.
RaitaDhvani TV channel, ಬೆವರಿಗೊಂದು ಭರವಸೆ.